ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ದು ಡೆವಿಲ್ ಮೂವಿದು ಹೊಸ ಅಪ್ಡೇಟ್ ಬಂದದ ರೀ. ಅದು ಏನಪ್ಪ ಅಂದ್ರೆ ಎಲ್ಲ ಚಾಲೆಂಜಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ಬೇಜಾರಾಗುವ ಸಂಗತಿ ರೀ. ಯಾಕಪ್ಪ ಅಂದ್ರೆ ಡೆವಿಲ್ ಮೂವಿ ಸಾಂಗ ನಾಳೆ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಐತ್ರಿ. ಡೆವಿಲ್ ಮೂವಿ ಸಾಂಗ್ ರಿಲೀಸ್ ಐತ್ರಿ. ಅದು ಕೆಲವು ಕಾರಣಗಳಿಂದ ಡೆವಿಲ್ ಮೂವಿ ಸಾಂಗ್ ಪೋಸ್ಟ್ಪೋಂಡ್ ಆಗಿದೆ, ಮುಂದೆ ಕೂಡಲಾಗಿದೆ. ನಾಳೆ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಐತ್ರಿ ಸಾಂಗ. ಸಾಂಗ್ ನೇಮ್ ಬಂದ್ಬಿಟ್ಟು ಇದ್ರೆ ನೆಮ್ಮದಿಯಾಗಿರ್ಬೇಕಂತ. ಒಂದು ಖುಷಿಯಾದ ವಿಷಯ ಏನಪ್ಪ ಅಂದ್ರೆ ಡೆವಿಲ್ ಮೂವಿ ಶೂಟಿಂಗ್ ಅಂತೂ ಕಂಪ್ಲೀಟ್ ಆಗಿದೆ ರೀ. Shooting, editing, voice dubbing, song shooting almost ಎಲ್ಲ ಕಂಪ್ಲೀಟ್ ಆಗಿದೆ ರೀ. ಇನ್ನೇನು ಕೇವಲ ಪ್ರಮೋಷನ್ ಹಂಗೆ ರಿಲೀಸ್ ಮಾಡ್ಬೇಕು ಅಷ್ಟೇ ರೀ. ನಾವಂತೂ ಡೆವಿಲ್ ಮೂವಿ ವೇಟ್ ಮಾಡ್ತೀವಿ ರೀ. ಯಾರೆಲ್ಲ ಡೆವಿಲ್ ಮೂವಿ ವೇಟ್ ಮಾಡ್ತಿದ್ರ ಅವ್ರು ತಪ್ಪದೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ದರ್ಶನ್ ಸರ್ ಸಾಂಗ್ ನಾಳೆ ರಿಲೀಸ್ ಆಗಬೇಕಿತ್ತ ಇಲ್ಲ ಬೇಡ ಅಂತ ಅದು ಕೂಡ ತಮ್ಮ ತಿಳಿಸಿ ನಮಗೆ ಕಮೆಂಟ್ನಲ್ಲಿ. ಹಾಗೆ ಡೆವಿಲ್ ಮೂವಿ ಸಾಂಗ್ ಯಾವಾಗ ಬಿಡ್ತಾರಂತ ಡೇಟ್ ಅಂತೂ ಅನೌನ್ಸ್ಮೆಂಟ್ ಮಾಡಿಲ್ಲ ರೀ, ಬಟ್ ಕಾದು ನೋಡೋಣ. ಎಲ್ಲರೂ ಡೆವಿಲ್ ಮೂವಿಗೆ ವೇಟಿಂಗ್ ಮಾಡ್ತೀರಿ. ಮತ್ತು ಪೋಸ್ಟ್ಪೋಂಡ್ ಆಗೋ ಚಾನ್ಸಸ್ ಆದರೆ ಅದು ಕೂಡ ಲೇಟ್ ಆಗೋ ಚಾನ್ಸಸ್ ಇದೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಆದಷ್ಟು ಬೇಗ ಡೆವಿಲ್ ಕನ್ನಡ ಮೂವಿ ರಿಲೀಸ್ ಆಗಲ್ರಿ, ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋಣ. ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. ಮತ್ತೆ ಸಿಗೋಣ ಮುಂದೆ ಮಾಡೋದಿಲ್ಲ. ನಮಸ್ಕಾರ.